ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಶನಿವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಮಾಲಲ್ಲಿದ್ದೀನಿ, ಅಲೆ ಸೆಂಟರ್ ಅಂತ ಹೇಳ್ತಾರೆ. ಇದು ತುಂಬ ಚೆನ್ನಾಗಿದೆ, ಚಿಕ್ಕದು ಬಟ್ ಹತ್ರದಲ್ಲೇ ಇರೋದು ಮಾಲಿಗೆ ಬಂದಿದ್ದೀವಿ. ಇಲ್ಲಿ ಏನಂದರೆ ಸಂಡೇ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ, ಹಾಗಾಗಿ ಸ್ಯಾಟರ್ಡೇನೇ ಎಲ್ಲ ನಾವು ಸ್ಟಾಕ್ ಮಾಡ್ಕೋಬೇಕು ಗ್ರಾಸರೀಸ್ ಎಲ್ಲ ಹಿಡಿದು. ಸೊ ಹಾಗೆ ಏನೇನು ಸಿಗುತ್ತೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ, ನಿಮಗೂ ತೋರಿಸ್ತೀನಿ ಬನ್ನಿ. ಬನ್ನಿ, ಇವತ್ತು ಈ ಮಾಲ್ನ ನಾನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಹೇಗಿರುತ್ತೆ ಅಂತ, ನಮ್ಮ ಬೆಂಗಳೂರು ಥರ ಎಲ್ಲ ದೊಡ್ಡ ದೊಡ್ಡ ಮಾಲ್ ಅಲ್ಲ, ಸಣ್ಣದು. ಸಮ್ಮರ್ ಟೈಮು ಒಳ್ಳೆ ಪ್ರಿಟಿ ಪ್ರಿಟಿ ಟಾಪ್ಸ್ ಹಾಕಿರ್ತಾರೆ, ನೋಡೋದಕ್ಕೇನೆ ಮಜಾ ಅನಿಸುತ್ತೆ. ಎಲ್ಲ ಕಡೆ ಹಾಗೆ ಹೋಗಿ ಲಪಕ್ ಅಂತ ತಗೊಂಬಿಡೋಣ ಅನ್ಸುತ್ತೆ. ಆ ಕಡೆ ಹಾಗೆ ತೋರಿಸಿ.
ನೆಕ್ಸ್ಟ್ ಹಾಗೆ ನಾವು ಮೀಡಿಯಾ ಮಾರ್ಕ್ಟ್ ಹತ್ರ ಹೋದ್ವಿ. ಮೀಡಿಯಾ ಮಾರ್ಕ್ಟ್ ಇವಾಗ ಸ್ಯಾಟನ್ ಮುಂಚೆ ಇದ್ದಿದ್ದು ಮೀಡಿಯಾ ಮಾರ್ಕ್ಟಾಗಿ ಚೇಂಜ್ ಆಗಿದೆ. ಸೊ ಕಾರ್ ಕಲೆಕ್ಷನ್ಸು, ಆಮೇಲೆ ಮಕ್ಕಳಿಗೆ ಏನೇನೆಲ್ಲ ವಿವಿಧವಾಗಿ ಗೇಮ್ಸ್ ಎಲ್ಲ ಏನೇನಿರುತ್ತೆ ಆ ಸೆಕ್ಷನ್ನ ನೋಡೋದಕ್ಕಂತ ಹೋದ್ವಿ ನಾವು. ಎಲ್ಲನೂ ತೊಗೋಬೇಕು ಅಂತ ಅನಿಸುತ್ತೆ, ಬಟ್ ನಾವು ನೋಡಿ ಖುಷಿಪಟ್ಟು ಅಲ್ಲಿಂದ ವಿದಾಯ ಹಾಕಿದ್ವಿ. ಆ್ಯಂಡ್ then ನೀವು ಇಲ್ಲಿ ನೋಡ್ಬೋದು, ಇದು ಪ್ಲೇ ಸ್ಟೇಷನ್ ಎಷ್ಟು ಚೆನ್ನಾಗಿದೆ. So smooth and good ಅನಿಸ್ತು ಆಟ ಆಡೋದಕ್ಕೆ. ಆ್ಯಂಡ್ ನನಗೆ ಈ ಮಾನಿಟರ್ ಮೇಲೆ ಕಣ್ಣು ಬಿದ್ದುಬಿಡ್ತು, ಯಪ್ಪ ಎಷ್ಟು ಕ್ರೇಜಿಯಾಗಿದೆ, ನಂಗೆ ಭಾಳ ಇಷ್ಟ ಆಯಿತು. ನಾನು ಯಾವಾಗಲೂ ಒಂದು ಐಫೋನ್ ಅಂದರೆ I watch ತೊಗೋಬೇಕಂತಲೇ ಇದೆ, ಬಟ್ ತೊಗೊಳಕ್ಕೆ ಆಗಿಲ್ಲ. ಆ್ಯಂಡ್ ಆಲ್ಸೋ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಈ ಫೋನು ತೊಗೊಳಕ್ಕಾಗ್ತಿಲ್ಲ. ಸೊ ಇದ್ರ ಕ್ವಾಲಿಟಿ ಫೀಚರ್ಸ್ ನೋಡೋಣ ಅಂತ ಬಂದ್ವಿ ನಾವು. ಏನು ಮಸ್ತಿದೆ ಗೊತ್ತಾ, ಝೂಮ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಝೂಮ್ ಆಗುತ್ತೆ. ಆಮೇಲೆ ಇದು ಸ್ಯಾಮ್ಸಂಗ್ ಫೋಲ್ಡು ತುಂಬ ಚೆನ್ನಾಗಿದೆ, ರೀಡಿಂಗ್ದು ಅಂದರೆ ಓದೋರಿಗೆ ಅವರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಇದು 2 in 1 tablet ಥರನೂ ಯೂಸ್ ಮಾಡ್ಕೋಬೋದು. So this was also very good. And ನಾವು ನಮ್ಮ ಗ್ಯಾಲಕ್ಸಿದು ನೋಡೋಣ ಎಲ್ಲಿ ತನಕ ಝೂಮ್ ಮಾಡ್ಬೋದು ಅಂತ ನೀವೇ ನೋಡ್ಬೋದು. ಯಪ್ಪ, ಎಷ್ಟು ತನಕ ಝೂಮ್ ಮಾಡಿದ್ರು ನಾವು ಚಿಕ್ಕ ಲೆಟರ್ಸ್ ಕೂಡ ನಮಗೆ ವಿಸಿಬಲ್ ಆಗಿ ಕಾಣಿಸ್ತು. It was just awesome. ನನಗಂತೂ ಸ್ಯಾಮ್ಸಂಗ್ ಬ್ರ್ಯಾಂಡ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಸೊ ನಾವು ಇದೆಲ್ಲ ನೋಡಿಕೊಂಡು ಡಿಜಿಟಲ್ಸ್ ಎಲ್ಲ ನೋಡಿಕೊಂಡು ಬಟ್ಟೆ ಶಾಪಿಗೆ ಹೋದ್ವಿ. ಸೊ ಬಟ್ಟೆ ಶಾಪಿಂಗ್ ಅಂತ ಹೋಗಲಿಲ್ಲ, ಸುಮ್ಮನೆ ಏನೋ ಆಫರ್ ಹಾಕಿದ್ವಲ್ಲ ಅಂತ ಹೋದ್ವಿ. ಸೊ ಇದೆರಡು ಸೆಟ್ ಸೇರಿ ನನಗೆ ಜಸ್ಟ್ 20 ಯೂರೋಗೆ ಹಾಕಿದ್ರು. ಸೊ why not ಅಂತ ನಾನು ಅದನ್ನು ತೊಗೊಂಡೆ. ಸೊ 20 ಯೂರೋ ಅಲ್ವಾ, ಬಟ್ ನೋಡಿ ಇಷ್ಟೆಲ್ಲ ಬಟ್ಟೆ ತೊಗೊಂಡು ನಮಗೆ ಜಸ್ಟ್ 21 ಯೂರೋ ಆಗಿದೆ. ಆ ಆಫರು ಈ ಆಫರು ಅಂತೇಳಿ ತಲೆ ಬೋಳ್ಸಿದ್ರು. ಸೊ ಶಾಪಿಂಗೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಗ್ರಾಸರಿಗೆ ಹೋದ್ವಿ. ಗ್ರಾಸರಿ ನಂಗೆ ಬಹಳ ಖುಷಿ ಆಯಿತು ಕಾರ್ನ್ ನೋಡಿದ ತಕ್ಷಣ. ಕಾರ್ನ್ ಮತ್ತು ವಾಟರ್ಮಿಲನ್ ಎಲ್ಲ ತುಂಬಿಕೊಂಡು ನಾವು ಮುಂದೆ ಏನಿದೆ ನೋಡೋಣ ಅಂತ ಹೋದ್ವಿ. ಒಳ್ಳೆ ಒಳ್ಳೆ ಹಣ್ಣುಗಳಿತ್ತು, ಮತ್ತೆಲ್ಲ ಸ್ವಲ್ಪ ಯಾಕೋ ಅಷ್ಟು ಫ್ರೆಶ್ ಅನ್ನಿಸ್ಲಿಲ್ಲ ನನಗೆ. ನನಗೆ ಪೊಮೊಗ್ರಾನೆಟ್ ಬೇಕಿತ್ತು, ಪೊಮೊಗ್ರಾನೆಟ್ ಸಿಕ್ಕಲಿಲ್ಲ. ಸೊ ವೆಜ್ಜಸ್ ಸೈಡ್ ಹೋದ್ವಿ. ಸೊ ವೆಜ್ಜಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ನಾವು ಸ್ವಲ್ಪ ತಿನ್ನೋದಕ್ಕೆ ಹೊಟ್ಟೆ ಹಸಿತಿತ್ತು, ಪಿಜ್ಜಾ ತೊಗೊಂಡ್ವಿ. ನೆಕ್ಸ್ಟ್ ನಮ್ಮದು ನೈಟಲ್ಲಿ ಅವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಫ್ರೆಂಡು ಒಬ್ಬರಿಗೆ ಜಾಬ್ ಆಗಿತ್ತು, ಹಾಗಾಗಿ ಪಾರ್ಟಿ. ಸೊ ಪಾರ್ಟಿಗೆಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ವಿ. ಖುಷಿ ಆಗುತ್ತೆ ಯಾರಿಗಾದರೂ ಈ ಥರ ಏನಾದರೂ ಜಾಬ್ ಆದಾಗ ಅಥವಾ ಈ ಥರ ಎಲ್ಲರೂ ಸೇರ್ಕೊತೀವಿ, ಆಮೇಲೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಯಾ, ಅವರೆಲ್ಲ ನಮಗೆ ಪಿಜ್ಜಾ ಆರ್ಡರ್ ಮಾಡಿದರು. ಸೊ ಅನ್ಲಿಮಿಟೆಡ್ ಫನ್ ಜೊತೆಗೆ ಅನ್ಲಿಮಿಟೆಡ್ ಫುಡ್ ಇತ್ತು. ಮಜಾ ಮಾಡಿದ್ವಿ ನಾವು. Yeah, after quite long time exams ಎಲ್ಲ ಆದಮೇಲೆ ಈ ಥರ ಒಂದು ಟೈಮ್ ಸಿಕ್ಕಿದ್ದು. ಸೊ it ನಮ್ಮದೇ ನಮ್ಮ ಲೋಕದಲ್ಲಿ ನಾವಿದ್ವಿ. It was really great time ಅಂತಲೇ ಹೇಳ್ಬೋದು. ಸೊ ಇದೇ ಥರ ಒಬ್ರಿಗಾಗಿರೋದು ಎಲ್ರಿಗೂ ಜಾಬ್ ಆಗಲಿ ಅಂತಲೇ ನಾವು ಪ್ರಾರ್ಥನೆ ಮಾಡ್ತೀವಿ. ನನಗೆ ಒಂದು ಶಾಕ್ ಏನಾಗಿದೆ ಅಂದರೆ, Foreigners ಎಷ್ಟು ಚೆನ್ನಾಗಿ ಲಿರಿಕ್ಸ್ ನೆನ್ಪಿಟ್ಕೊಂಡು ಈ ಸಾಂಗ್ ಬೇಕು ಆ ಸಾಂಗ್ ಬೇಕು ಅಂತ ಹೇಳಿ ಡ್ಯಾನ್ಸ್ ಮಾಡಿದ್ದು ನೋಡಿ ನನಗೆ ಖುಷಿ ಆಯಿತು. ಸೊ ಯಾ, ನಾವು ನಮ್ಮ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ನಂತರ ಮನೆಗೆ ಹೊರಟ್ವಿ. ಸೊ ಯಾ, ಇದಾಗಿತ್ತು ಈ ವ್ಲಾಗ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ tata, bye bye, take care friends.